ಕಳಪೆ ಮತ್ತು ಭ್ರಷ್ಟಾಚಾರದಿಂದ ಆಗಿರ್ತಕ್ಕಂಥ ಕಾಮಗಾರಿ ಅಂತ ನಾವು ಹೇಳಿದೆ. ಇಲ್ಲಿ ಝೋನ್ ಮಾಡಲಿಕ್ಕೆ ಬಳಸಿರ್ತಕ್ಕಂಥ ಪೈಪ್ಗಳಿರ್ಬೋದು, ಶೀಟ್ಗಳಿರ್ಬೋದು, ಅಥವಾ ಕಲ್ಲುಗಳಿಂದ ಕಟ್ಟಿರ್ತಕ್ಕಂಥ ಆ ಸಿಮೆಂಟಿನ ಗುಣಮಟ್ಟ ಇರ್ಬೋದು, ಇದೆಲ್ಲವನ್ನ ಕೂಡ ಪರಿಶೀಲನೆ ಮಾಡಿ ನಾವು ಮಹಾನಗರ ಪಾಲಿಕೆ ಗಮನಕ್ಕೆ ತಂದಿದೆ. ಅದು ಯಾವುದನ್ನು ಕೂಡ ಗಣನೆಗೆ ತೆಗೆದುಕೊಳ್ಳದೆ ಕೆಲವೊಂದು ವಲಯದ ನಿರ್ಮಾಣವನ್ನ ಮಾಡ್ತಾ ಹೋದ್ರು ಮಾಡ್ತಾ ಹೋದ್ರು ಮೊನ್ನೆ ಬಹಳ ವಿಜೃಂಭಣೆಯಿಂದ ಇದನ್ನ ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡಿದ ನಂತರ ಇಲ್ಲಿ ಯಾರನ್ನ ಕೂರಿಸಬೇಕೆನ್ನುವಂತ ಪ್ರಶ್ನೆ ಬಂದಾಗ ತೊಂಬತ್ಮೂರು ಜನರನ್ನ ಪಟ್ಟಿ ಮಾಡಿದ್ರು. ಪಟ್ಟಿ ಮಾಡಿ ಮಹಾನಗರ ಪಾಲಿಕೆ ಮತ್ತು ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ಅವರ ಅವರ ಹಿತಕ್ಕೋಸ್ಕರ ಮತ್ತು ಬಡ ಬೀದಿ ಬದಿ ವ್ಯಾಪಾರಿಗಳನ್ನ ಬಲಿ ಮಾಡಬೇಕೆನ್ನೋ ಕಾರಣಕ್ಕಾಗಿ ಅಧಿಕಾರಸ್ಥರ ಮತ್ತು ಅಧಿಕಾರಿಗಳ ಜೊತೆ ನಂಟನ್ನು ಬೆಳೆಸಿಕೊಂಡು ಈ ಒಂದು ಬೀದಿ ಬದಿ ವ್ಯಾಪಾರಿಗಳು ತೊಂಬತ್ಮೂರು ಜನ ಏನಿದ್ದಾರೆ ಅವರನ್ನ ಅವರಿಗೆ ಅವರ ಮೂಲಕ ಅಫಿಡವಿಟ್ ಅನ್ನ ಪಡೆದು ಅಫಿಡವಿಟ್ ಅಲ್ಲಿ ಸ್ಟಾಂಪ್ ಪೇಪರ್ ಅನ್ನ ಮತ್ತು ಅದರಲ್ಲಿ ಮುದ್ರಣ ಮಾಡಿರ್ತಕ್ಕಂಥ ಯಾವ ಅಂಶಗಳು ಮತ್ತು ಷರತ್ತುಗಳನ್ನ ಈ ಬಡ ಬೀದಿ ವ್ಯಾಪಾರಿಗಳಿಗೆ ಓದ್ಲಿ ಕೂಡ ಅವಕಾಶವನ್ನ ನೀಡದೆ ಅವರಿಂದ ಬಲವಂತವಾಗಿ ಸಹಿಯನ್ನ ಪಡ್ಕೊಂಡು ಇಲ್ಲಿ ಜಿಲ್ಲಾಡಳಿತದ ಮೂಲಕ ಇದನ್ನ ಉದ್ಘಾಟನೆ ಮಾಡಿಸಿ ಉದ್ಘಾಟನೆ ಮಾಡಿದ ನಂತರ ಇವತ್ತು ಆ ಒಂದು ಜಾಗದಲ್ಲಿ ತೊಂಬತ್ಮೂರು ಜನ ಯಾರು ಇರಬೇಕು? ಸುಧೀರ್ ಶೆಟ್ಟಿ ಅವರು ಅವರ ಹೇಳಿಕೆಗಳು ಮಾಧ್ಯಮದಲ್ಲಿ ಇವತ್ತು ಇದೆ. ಈ ತೊಂಬತ್ಮೂರು ಜನರನ್ನ ಒಟ್ಟಿಗೆ ನಿಲ್ಲಿಸಿ ಲಾಟರಿ ಮೂಲಕ ಆಯ್ಕೆ ಮಾಡಿ ಇಲ್ಲಿ ಯಾರ್ಯಾರಿಗೆ ನಂಬರ್ ಬರಬೇಕು ಅನ್ನೋದು ಹೇಳಿದರು. ಆದ್ರೆ ಇದ್ಯಾವುದನ್ನು ಮಾಡದೆ ಈ ತೊಂಬತ್ಮೂರು ಜನರಲ್ಲಿ ಬೀದಿ ಬದಿ ವ್ಯಾಪಾರವನ್ನೇ ಮಾಡಿದಂತ ಬೇರೆ ಬೇರೆ ನಗರಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ವ್ಯಾಪಾರ ಮಾಡತಕ್ಕಂಥವರಿಗೆ ಈ ಅಧಿಕಾರಸ್ಥ ರಾಜಕಾರಣಿಗಳ ಪ್ರಭಾವವನ್ನು ಬಳಸಿಕೊಂಡು ಅವರಿಗೆ ಐಡಿ ಕಾರ್ಡು ಮತ್ತು ಸ್ಟಾಲ್ ನಂಬರ್ ಅನ್ನು ಕೊಟ್ಟರು. ಒಂದ್ಸಲ ನಂಬರು ಎಪ್ಪತ್ತು ಬಂದವರಿಗೆ ಉದ್ಘಾಟನೆ ಮುಂಚಿನ ದಿವಸ ಅದು ತೊಂಬತ್ತಾಗಿದೆ. ಒಂದ್ಸಲ ಹದಿನೈದು ಬಂದವರಿಗೆ ಉದ್ಘಾಟನೆಯ ದಿನದಂದು ಅದು ನಲವತ್ತೈದು ಆಗಿದೆ. ಈ ರೀತಿಯಾಗಿ ಗೊಂದಲ ನಿರ್ಮಾಣ ಆಗಲಿಕ್ಕೆ ಏನು ಕಾರಣ? ಇಲ್ಲಿನ ಶಾಸಕರಾಗಿರ್ತಕ್ಕಂಥ ವೇದವ್ಯಾಸ ಕಾಮತ್ ಮತ್ತು ಇಲ್ಲಿ ಅಧಿಕಾರದಲ್ಲಿರ್ತಕ್ಕಂಥ ಬಿಜೆಪಿ ಮಹಾನಗರ ಪಾಲಿಕೆಯ ಚುನಾವಣೆ ಹತ್ತಿರ ಬರುವಂತಹ ಸಂದರ್ಭ ಮಂಗಳೂರಿನ ಬೀದಿ ಬದಿ ವ್ಯಾಪಾರಿಗಳಿಗೆ ನಾವು ದಾಳಿ ಮಾಡಿರ್ತಕ್ಕಂಥ ಕಳಂಕ, ಮಂಗಳೂರಿನ ಬೀದಿ ಬದಿ ವ್ಯಾಪಾರಿಗಳು ಈ ಬಿಜೆಪಿಯ ನಗರಾಡಳಿತಕ್ಕೆ ಹಾಕಿರ್ತಕ್ಕಂಥ ಶಾಪವನ್ನ ತೊಡೆದಾಕ್ಲಿಕ್ಕಾಗಿ ಈ ಒಂದು ನಾಮಕಾವಸ್ಥೆಯ ಝೋನನ್ನು ನಿರ್ಮಾಣ ಮಾಡಿ ನಾವು ಬೀದಿ ಬದಿ ವ್ಯಾಪಾರಿಗಳಿಗಾಗಿ ವಲಯವನ್ನು ನಿರ್ಮಾಣ ಮಾಡಿದ್ದೇವೆ ಅನ್ನುವಂಥದ್ದು. ಅವರ ಬೆನ್ನನ್ನೇ ಅವರು ತಟ್ಟಿಕೊಳ್ಳುವ ಕಾರಣಕ್ಕಾಗಿ ಇಲ್ಲಿ ಝೋನ್ ಅನ್ನು ನಿರ್ಮಾಣ ಮಾಡಿ ಈ ವೇದವ್ಯಾಸ್ ಕಾಮತ್ ಮತ್ತು ಇಲ್ಲಿನ ಬಿಜೆಪಿಯ ನಗರಾಡಳಿತಕ್ಕೆ ನಾವು ಹೇಳ್ತಕ್ಕಂಥ ಎರಡು ಸಾವಿರದ ಹದಿನಾರರಲ್ಲಿ ಒಂದೂವರೆ ಎಕರೆ ಜಾಗ, ಈಗ ಏನು ಟ್ಯಾಂಕ್ ನಿರ್ಮಾಣ ಆಗಿದೆಯಲ್ಲ ಆ ಜಾಗದಲ್ಲಿ ಬೀದಿ ಬದಿ ವ್ಯಾಪಾರ ವಲಯ ಎನ್ನುವಂಥದ್ದು, ಅದಕ್ಕೆ ಆ ಜಾಗದ ಕ್ಲಿಯರೆನ್ಸ್ ಕೂಡ ಆಗಿ ಅಲ್ಲಿ ವ್ಯಾಪಾರ ವಲಯವನ್ನು ಮಾಡಿ ಅವತ್ತು ಮಾಡಿರ್ತಕ್ಕಂಥ ವಲಯ ಇಡೀ ಮೈದಾನದಾಗಿದೆ. ಅಲ್ಲಿ ಯಾರಾದ್ರೂ ಒಬ್ಬ ನಮ್ಮ ಹಸನ್ ಕುದುರೆಯವರು ಯಾವ ಮೂಲೆಯಲ್ಲಿ ನಿಂತು ವ್ಯಾಪಾರ ಮಾಡಿದ್ರು ಅವರ ಹತ್ರ ಬರುವಂತಹ ಗ್ರಾಹಕರಿಗೆ ಕಾಣ್ತಾ ಇದೆ. ಹಾ, ಅಲ್ಲಿ ನಿಂತವ್ರು ಕೈ ಮಾಡಿದ್ರೆ ಕೈ ಬೀಸಿ ಕೈ ಬೀಸಿ ಕರಿಬೋದಾಗಿ ಆ ವ್ಯಾಪಾರ ವಲಯವನ್ನ ಅವತ್ತು ಸಮರ್ಪಕವಾಗಿ ಮಾಡಿದ್ರು, ಅಲ್ಲಿ ಹಂಚಿಕೆಯನ್ನ ಮಾಡಿದ್ರು. ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಂದ ಆಗುವಂತಹ ಸಮಸ್ಯೆಗಳು ಸಾರ್ವಜನಿಕ ತೊಂದರೆ ಆಗಿದೆ ಅನ್ನೋದನ್ನ ತೋರಿಸುವಂತ ನಿಟ್ಟಿನಲ್ಲಿ ಇವತ್ತು ಈ.